ಒಮ್ಮೆ ಒಂದು ಸಣ್ಣ ಹಳ್ಳಿಯಲ್ಲಿ ರವಿ ಎಂಬ ಹುಡುಗ ಇದ್ದ. ಅವನು ಬಹಳ ಬುದ್ಧಿವಂತ, ಆದರೆ ಒಂದು ಸಮಸ್ಯೆ, ಆತ ಮಾಡಿದ ಯಾವುದೇ ಕೆಲಸವನ್ನು ಅರ್ಧದಲ್ಲೇ ಬಿಟ್ಟುಬಿಡುತ್ತಿದ್ದ. ಪುಸ್ತಕ ಓದುತ್ತಿದ್ದರೆ ಮಧ್ಯೆ ಬಿಡುತ್ತಿದ್ದ, ಯಾವುದಾದರೂ ಕಲಿಯಲು ಆರಂಭಿಸಿದರೆ 2 ದಿನಗಳಲ್ಲಿ ಆಸಕ್ತಿ ಕಳೆದುಕೊಳ್ಳುತ್ತಿದ್ದ. ಹಳ್ಳಿಯ ಹಿರಿಯರು ಅವನನ್ನು ನೋಡಿ, ಈ ಹುಡುಗನಿಗೆ ದೊಡ್ಡ ಭವಿಷ್ಯ ಇದೆ, ಆದರೆ ತಾಳ್ಮೆಯಿಲ್ಲ ಎಂದು ಹೇಳುತ್ತಿದ್ದರು. ಒಂದು ದಿನ ರವಿ ತುಂಬ ಬೇಸರದಿಂದ ಹಳ್ಳಿಯ ಹೊರವಲಯದಲ್ಲಿ ಒಂಟಿಯಾಗಿ ಕುಳಿತುಕೊಂಡಿದ್ದ. ಆಗ ಅಲ್ಲಿಗೆ ಹಳ್ಳಿಯ ಜ್ಞಾನಿ, ಸನ್ಯಾಸಿ ಗುರು ಬಂದರು. ಅವರು ರವಿಯ ಮುಖ ನೋಡಿ ಕೇಳಿದರು, ಮಗ, ಯಾಕೆ ಇಷ್ಟು ಬೇಸರ? ರವಿ ನಿಟ್ಟುಸಿರು ಬಿಟ್ಟು ಹೇಳಿದ, ಗುರುಗಳೇ, ನಾನು ಯಾವುದನ್ನೂ ಪೂರ್ಣಗೊಳಿಸಲು ಆಗುತ್ತಿಲ್ಲ. ನಾನು ವಿಫಲನಂತೆ ಅನ್ನಿಸುತ್ತದೆ. ಗುರು ಸ್ವಲ್ಪ ಯೋಚಿಸಿ ಒಂದು ದೀಪ ತೆಗೆದು ರವಿಯ ಕೈಗೆ ಕೊಟ್ಟರು. ಇದನ್ನು ಹಿಡಿದು ನನ್ನ ಜೊತೆಗೆ ಬಾ ಎಂದರು. ಸಂಜೆಯ ಹೊತ್ತು. ಗಾಳಿ ಸ್ವಲ್ಪ ಹೆಚ್ಚು. ಅವರು ಕಾಡಿನ ದಾರಿಯಲ್ಲಿ ನಡೆಯಲು ಆರಂಭಿಸಿದರು. ಗಾಳಿ ಬರುವುದು, ದೀಪ ನಂದಿಬಿಡುವಂತಾಗುವುದು. ರವಿ ಬುಗುರಿ ಹಿಡಿದು ದೀಪವನ್ನು ರಕ್ಷಿಸುತ್ತಾ ನಡೆದು ಬಂದ. ಸ್ವಲ್ಪ ಹೊತ್ತಿನಲ್ಲಿ ಅವರು ಒಂದು ಸಣ್ಣ ಗುಹೆಯವರೆಗೆ ಬಂದರು. ಗುರು ಹೇಳಿದರು, ಈಗ ದೀಪವನ್ನು ನೆಲಕ್ಕೆ ಇಟ್ಟುಬಿಡು. ರವಿ ಹೀಗೆ ಮಾಡಿದ. ಗುಹೆಯ ಕತ್ತಲಿನಲ್ಲಿ ಆ ಒಂದು ದೀಪ ಕೊಟ್ಟ ಬೆಳಕು ಗೋಡೆಗಳವರೆಗೂ ಹರಡಿತ್ತು. ಗುರು ಕೇಳಿದರು, ಮಗ, ಒಂದು ಪ್ರಶ್ನೆ. ನಾವು ದಾರಿಯಲ್ಲಿ ಬರುತ್ತಿದ್ದಾಗ ಗಾಳಿ ಊದುತ್ತಿತ್ತು. ಏನೆಲ್ಲ ಆಗಬಹುದಿತ್ತು? ರವಿ ತಕ್ಷಣ ಹೇಳಿದ, ದೀಪ ನಂದಿರಬಹುದಿತ್ತು. ಗುರು, ಆದರೂ ನೀನು ದೀಪವನ್ನು ಹಿಡಿದು ಬಿಟ್ಟಿಯೇ? ರವಿ, ಬೇಡ ಗುರುಗಳೇ, ಆ ಬೆಳಕು ನಂದಬಾರದೆಂದು ಅದನ್ನು ರಕ್ಷಿಸುತ್ತಾ ಬಂತು. ಗುರು ಮೃದುವಾಗಿ ನಗೆ ಬಿಟ್ಟರು. ಮಗ, ನಿನ್ನ ಕನಸುಗಳು ಈ ದೀಪದಂತೆ. ದಾರಿ ಕಷ್ಟವಾದರೇನು? ಗಾಳಿ ಬಂತು ಎಂದು ನಿಲ್ಲಬೇಕಾ? ಕತ್ತಲು ಬಂದರೆ ತಾನೇ ಬೆಳಕನ್ನು ಕಾಪಾಡಬೇಕು. ತಾಳ್ಮೆ ಇರುವಾಗ ಮಾತ್ರ ದೀಪವು ಬೆಳಗುತ್ತದೆ, ಕನಸುಗಳು ಬೆಳೆಯುತ್ತವೆ. ರವಿಯ ಕಣ್ಣುಗಳು ಹೊಳೆಯಿತು. ಗುರುಗಳೇ, ನಾನು ಅರ್ಥ ಮಾಡಿಕೊಂಡೆ. ನಾನು ನನ್ನ ಕನಸನ್ನು ಹಿಡಿದುಕೊಂಡೆ ಮುಂದೆ ಸಾಗುತ್ತೇನೆ. ಆ ದಿನದಿಂದ ರವಿ ತನ್ನ ಪ್ರತಿಯೊಂದು ಕೆಲಸವನ್ನು ಸಂಪೂರ್ಣವಾಗಿ ಮಾಡತೊಡಗಿದ. ಆರಂಭದಲ್ಲಿ ಕಷ್ಟವಾಗುತ್ತಿತ್ತು, ಆದರೆ ಅವನು ದೀಪದ ಘಟನೆ ನೆನೆಯುತ್ತಿದ್ದ. ಕೊನೆಗೆ ಹಳ್ಳಿಯ ಅತ್ಯಂತ ಪ್ರತಿಭಾವಂತ, ಶ್ರಮಶೀಲ ಯುವಕನಾಗಿ ಬೆಳೆದ. ಗುರು ಹೇಳಿದ್ದಾರೆ, ಒಂದು ದೀಪವನ್ನು ಕಾಪಾಡುವವರು ತಮ್ಮ ಜೀವನವನ್ನೇ ಬೆಳಗಿಸಬಲ್ಲರು.